ಚಂಚಲ ಮನದ ಚಲುವೆ ಅಶ್ವಿನಿ, ಆಸೆ ಆಮಿಷಕ್ಕೆ ಒಳಗಾಗಿ ನನ್ನ ತನವನ್ನು ನಾನು ಕಳೆದುಕೊಳ್ಳೆ ಅಥವಾ ನಂಬಿದವರಿಗೆ ಮೋಸ ಮಾಡಲೆ, ಇಲ್ಲ ಎಲ್ಲ ಸಂಪತ್ತನ್ನು ಕಸಿದುಕೊಂಡು ಬೀದಿ ಬಿಕಾರಿಗಳನ್ನಾಗಿ ಮಾಡಲೆ. ನನಗಿಂತಲೂ ಮುಂಚಿತವಾದ ಪ್ರೇಮಿ ಆ ಪ್ರಾಣೇಶ್, ಅವನನ್ನು ತಿರಸ್ಕರಿಸಿ ನನ್ನನ್ನು ಪ್ರೀತಿಸಲು ಕಾರಣ ಎಸ್, ನನ್ನಲ್ಲಿ ಇರುವಂತ ಅಪಾರವಾದ ಸಂಪತ್ತು. ಹೆಣ್ಣನ್ನು ನಂಬಿಸಿ ದುಡ್ಡು ದೋಚುವ ಈಗಿನ ಕಾಲದಲ್ಲಿ ಗಂಡನ ನಂಬಿಸಿ ಕುತ್ತಿಗೆ ಕೊಯ್ಯಲು ಹೊರಟ ಇಂಥವಳನ್ನ ಕಲಿಯುಗದ ಕಾಮಿನಿ ಅನ್ನಬೇಕು ಅಥವಾ ಗರತಿ ಗಂಗವ್ವ ಅನ್ನಬೇಕು? ಎರಡೂ ಅಲ್ಲ.
ತಾವು?
ಎಸ್, ನಾನೇ. ಅಂದು ನಿಮ್ಮ ಪ್ರೇಯಸಿಯೊಡನೆ ಸರಸ ಸಲ್ಲಾಪದಲ್ಲಿದ್ದಾಗ ಕಂಡ ನನ್ನ ಮುಖ ಪರಿಚಯ ನಿಮಗೆ ಸಿಗ್ತೋ ಇಲ್ವೋ ಅಂತ.
ಆಯ್ದು ತಿನ್ನೋ ಕೋಳಿ ಮರಿ ಮೇಲೆ ಕೆಟ್ಟ ದೃಷ್ಟಿ ಬೀರೋ ಹದ್ದಿನ ಸಹವಾಸ ಒಳ್ಳೇದಲ್ಲ ಅಂತ ನನ್ನ ಅನ್ಸಿಕೆ.
Exactly correct. ಆದ್ರೆ ಮಮತೆಯಿಂದ ಗುಟುಕು ಕೊಡುವ ತಾಯಿಯನ್ನು ತಿರಸ್ಕರಿಸಿದ ಮರಿಯ ಬಗ್ಗೆ ತಾಯಿ ಪ್ರೀತಿ ತೋರಿಸೋದು ಒಳ್ಳೇದಲ್ಲ ಅಂತ ನನ್ನ ನಿರ್ಧಾರ.
ತಿರಸ್ಕರಿಸಿಲ್ಲ, ಅಗಲಿಸೋ ಪ್ರಯತ್ನ ರಣಹದ್ದು ಮಾಡಿದೆ ಅಂತ ನನ್ನ ತೀರ್ಮಾನ.
ಸಾರ ಸಾರ ವಿಚಾರ ಮಾಡ್ಲಾರ್ದೆ ತೀರ್ಮಾನ ತಗೊಳ್ಳೋದು ತಪ್ಪು ಬ್ರದರ್.
ತಪ್ಪು ಒಪ್ಪಿನ ಚರ್ಚೆಗೆ ಮತ್ತೊಬ್ಬ ಹಿರಿಯನಿದ್ದಾನೆ ಬ್ರದರ್.
ಅವನ ಮಾತಿಗಿಲ್ಲಿ ಮನ್ನಣೆ ಇಲ್ಲ. ಮೇಲಾಗಿ ಈಗಿನ ದಿನಮಾನದಲ್ಲಿ ಸಾಹುಕಾರಿಕೆಗೆ ಇರುವ ಬೆಲೆ ಸಂಬಳ ತೆಗೆದುಕೊಳ್ಳೋನಿಗಿರೋದಿಲ್ಲ.
ಸಂಬಳದಿಂದಲೇ ಸಾಹುಕಾರಿಕೆ ಬರುತ್ತೆ ಅನ್ನೋದು ನಿನ್ನಂಥವ್ರಿಗೂ ತಿಳಿದಿಲ್ಲ.
ಮೂರು ಕಾಸಿಲ್ಲದ ಮೂರ್ಖರಿಗೆ ಶ್ರೀಮಂತಿಕೆಯ ಬೆಲೆ ಗೊತ್ತಿರೋದಿಲ್ಲ.
ಈ ರೀತಿ ಹುಚ್ಚು ಭ್ರಮೆಯಲ್ಲಿ ಮುಳುಗಿದ ಮುಟ್ಟಾಳರು ನೋಡ್ತಾ ಇರು, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಅಶ್ವಿನಿ ನನ್ನ ಅಧೀನದಲ್ಲಿರ್ತಾಳೆ. ನೆನ್ಪಿಟ್ಕೋ, ಇಲ್ಲ ಬರ್ದಿಟ್ಕೋ. ಬರ್ತೀನಿ. ಮಿಸ್ಟರ್ ರಸಿಕ, ತಿಪ್ಪೆ ಉಪ್ಪರಿಗೆ ಆದದ್ದು, ಉಪ್ಪರಿಗೆ ತಿಪ್ಪೆಯಾದದ್ದು ಇತಿಹಾಸದಲ್ಲಿ ಹೊಸದೇನಲ್ಲ. ಇದಕ್ಕೆ ದೈವ ಶಕ್ತಿನೇ ಸಾಕ್ಷಿ. ನೀನ್ ಅನ್ಕೊಂಡಿದೀಯ ಮೀನ್ ಯಾವಾಗ್ಲೂ ಬೇಟೆ ಆಡೋದು ಎರೆಹುಳು ಅಂತ? ಅದನ್ನ ಕಚ್ಚಿದಾಗ್ಲೇ ಗೊತ್ತಾಗೋದು ಅದೊಂದು ಗಾಳ ಅಂತ. If you think you are bad, I
ಹುಚ್ಚ ಹುಚ್ಚ, ಏನೋ ಅಂದಿಲ್ಲ ಪ್ರಾಣೇಶ್ ನೀನು. ದೈವ ಬದಲಾಗುತ್ತ? ದೈವ ಬದಲಾಗೋದಿಲ್ಲ, ನಾವು ಬದಲು ಮಾಡ್ಕೋತೀವಿ. ಅಶ್ವಿನಿ ನಿನ್ನನ್ನು ಪ್ರೀತಿಸ್ತಾ ಇದ್ಲು, ನಿನ್ನನ್ನು ತಿರಸ್ಕರಿಸಿ ನನ್ನನ್ನು ಮದುವೆ ಆಗೋದಕ್ಕೆ ಮುಂದಾಗಿದ್ದಾಳೆ. ಇದು ಆ ದೈವ ಮಾಡಿದ್ದ, ನಾವು ಮಾಡ್ಕೊಂಡಿದ್ದು. ಆದ್ರೂ ನನ್ನ ಸಾಹುಕಾರಿಕೆಗೆ ಸವಾಲ್ ಹಾಕಿದ್ಯಲ್ಲ. ಅಬೇ तुम जिस स्कूल में पढ़ते हो वो स्कूल का हेड मास्टर आज भी मेरे पास ट्रैनिंग लेता रहे. ನನ್ನ ಸಾಹುಕಾರಿಕೆಗೆ ಸವಾಲ್ ಹಾಕಿದ ನಿನಗೆ ನಾನು ಕಡೆಯದಾಗಿ ಕೊಡುವ ಕಾಣಿಕೆ.
ಈ ಇಡ್ಲಿಯು ನಿಮಗಾಗಿಯೇ ನನ್ನ ಇಡ್ಲಿಯು ತಿಂದರೆ ಚಿನ್ನ ನೀ ಬೇಡುವೆಯನ್ನ ನನ್ನ ಇಡ್ಲಿಯ.
ಯಾರು ಒಳಗ್ ಕರೆದಿರ್ಲಿಲ್ರಿ ಇವತ್ತು ಈ ಮನಿ ಅವರು ಒಳಗ್ ಕರೆದಾರಂದ್ರೆ ಇವತ್ತು ಗ್ಯಾರಂಟಿ ಬೋರ್ಡಿಗೆ ಆಗತ್ತತೆ. ಯವ್ವ ಬರ್ರಿ, ಇಡ್ಲಿ ತಗೋ ಬರ್ರಿ. ಬರ್ರಿ ತಗೋ.
ಅಯ್ಯ, ಎಗ್ ರೈಸ್ ಮಾಮ, ನನ್ನನ್ನು ನೋಡಿ ಶಾಕ್ ಆಯ್ತಾ?
ಎಲ್ಲವಾ ಪೂರಾ ಶೇಕ ಆತು.
ಆ?
ಇದು ಇವ್ರ ಮನೆ ಕಿವುಡಿ ಯವ್ವ.
ಏ, ಬಾಯ್ಲೆ. ಮನ್ಯಾಗ ಅಡಿಗೆ ಮಾಡಿಲ್ಲ, ನಿನ್ನ ಇಡ್ಲಿನ ಗತಿ ನಮಗ. ಕೊಡ್ತೇ ಇಲ್ಲ?
ಕೊಡಬೇಕ.
ಆ?
ಅದಕ್ಕ ಬಂದೀನಿ.
ಆ?
ಯಾಕೆ ಎಷ್ಟು ಕೊಡ್ಲಿ?
ಹೆಂಗದವು?
ಏ ಬೆಳ್ಳಗ ಮ್ಯಾತ್ ಮ್ಯಾತಗ ನಿನ್ನ ಮಾರಿ ಎಷ್ಟು ಚಂದ ಐತಲ್ಲ ಅಷ್ಟು ಚಂದ ಅದಾವು ಹಂಗ.
ಇವ ಅದನ್ನಲ್ಲ ನೋಡಲ್ಲ.
ಯಾವ? ಬಂದೆ ಬಂದೆ ಬಿಟ್ಟೆ ಸತ್ಯ ಮಗನ ನೀನು.
ಯವ್ವ, ಏನಂದಿವ?
ಆ? ಬೆಳ್ಳಗ್ ಚಂದದಿ, ಮುತ್ತು ಕೊಡ್ತೀನಿ ಬಾ ಅಂತಾನ.
ಎಲ್ಲ ಕುರ್ಸಾಲ್ಯ ಓಣ್ಯಾಗ ಅಡ್ಡಾಡಿ ಇಡ್ಲಿ ಮಾರಂದ್ರ ಅವ್ಯಕ್ತನ ಮಾಡಕತ್ತಿ ಹುಡುಗ್ಯಾರಿಗೆ ಮುತ್ತು.
ಯವ್ವ, ಎಲ್ಲೋ ಆಕಿ ಸುಳ್ಳು ಹೇಳಕತ್ತಾಳ, ನಾ ಅಂದಿಲ್ಲ.
ಮುಚ್ಚ ಬಾಯ್. ನನ್ನ ಮಗಳಕ್ಕೆ ಯಾವ್ದರ ವಿಷಯದಾಗ ಸುಳ್ಳು ಹೇಳ್ತಾಳ, ಮುತ್ತಿನ ವಿಷಯದಾಗ ಸುಳ್ಳು ಹೇಳುದಿಲ್ಲ. ಕೊಟ್ರ ಕೊಟ್ಟಿನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬಿಡ್ತಾಳ.
ಅಂದ್ರೆ ಅಕ್ಕಿ ಮಾತ ಕರೀಲ್ಲ?
ಹೌದು.
ಅಕ್ಕಿ ಮಾತ ಕರಿ ಅನ್ನೋದಾದ್ರ ನಿಮ್ ಮನಿಗ್ ಬಂದ ತಪ್ಪಿಗೆ ಹೊಡಿರಿ ಬಡಿರಿ ಉಗುಳ್ರು ಹೈ ಬಾರೋ ಉಗುಳು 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 ಹೈ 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 ಹೈ.
ಏ ಏ, ಏನ್ ನಾಚಿಕೆ ನೀ ಕರ್ದು ಉಗುಳಿಸ್ಕೋತೆ? मच्छी लेका बे इसकी माँ का कतर को छोड़ तू इसे. ए लेका बे.
ಏ ನಕ್ಕೋ ಮಾ ಬೈಟ್ ಬೇ.
ए बिल्ला, चिप्स लेकर रे चिप्स.